ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದ ಯಮನಪ್ಪ ಬಸಪ್ಪ ಹಿರಾಳ್ ಸಾಬೂನು ಹಾಗೂ ಚಾಕ್ಪೀಸನ್ನು ತಮ್ಮ ಕಲಾ ಮಾಧ್ಯಮವನ್ನಾಗಿ ಮಾಡಿಕೊಂಡು ಅದರಿಂದ ಶಿವ, ಗಣೇಶ, ರಾಘವೇಂದ್ರ ಸ್ವಾಮಿ, ವಿವೇಕಾನಂದ, ಗಾಂಧೀಜಿ, ತಾಜ್ ಮಹಲ್ ಹೀಗೆ ಅನೇಕ ಮಹಾತ್ಮರ ಸ್ಥಳಗಳ ಶಿಲ್ಪಗಳನ್ನು ರಚಿಸಿದ್ದಾರೆ. ಸುಮಾರು ನೂರಕ್ಕೂ ಹೆಚ್ಚು ಸಾಬೂನು ಹಾಗೂ ಚಾಕ್ಪೀಸ್ಗಳಿಂದ ಕಲಾಕೃತಿಗಳನ್ನು ರಚಿಸಿರುವ ಯಮನಪ್ಪ ಹಿರಾಳ್ ಅವರು ಇಂದು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತನಾಡೋಣ.
ಇಪ್ಪತ್ತೈದು ವರ್ಷ ಆತು ಸರ್ ಮಾಡಾಕುಂತು. ಕಲಾಕೃತಿ ಮಾಡ್ಕೊತಾನೆ ಪೆಂಡಾಲ್ ಉದ್ಯೋಗ ಮತ್ತಿದು ಬಿಡು ಇದ್ದಾಗ ಅಷ್ಟೇ ಮಾಡ್ತೀನಿ ಸರ್. ಒಂದು ಕಲಾಕೃತಿ ಶ್ರಮಿಸಬೇಕಾದ್ರೆ ಒಂದು ಏನಿಲ್ಲ ಅಂದರೂ ನಾಲ್ಕು ದಿನ ಬೇಕಾ ಸರ್. ಆದ್ರೆ ಈತ ಕಂಟಿನ್ಯೂ ಮಾಡಲ್ಲ ಸರ್ ನಾನು. ಬಿಡು ಇದ್ರೆ ಆರ್ಡ್ರ್ ಕೊಟ್ರೆ ಅಷ್ಟೇ ಕಲಾಕೃತಿ ಮಾಡ್ತೀನಿ ಸರ್. ಯಾರಾರ ಹೇಳಿದ್ರೆ, ಗಿರಾಕಿ ಹೇಳಿದ್ರೆ ಸ್ವಂತ ನೂರಾರು ಕಲಾಕೃತಿ ಮಾಡಿಕೊಟ್ಟೀನಿ ಸರ.
ಇಲ್ಲಿವರೆಗೂ ಯಾವ ಯಾವ ಕಲಾಕೃತಿಗಳನ್ನು ರಚನೆ ಮಾಡಿದ್ದೀರಿ?
ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸರ್, ಹಾಂ ಸರ, ಗಾಂಧೀಜಿಯವ್ರು ಸರ, ಡಾಕ್ಟರ್ ಅಂಬೇಡ್ಕರ್, ಜವಾಹರ್ಲಾಲ್ ನೆಹರು, ಕೆಂಪೇಗೌಡರು, ಪ್ರತಿಯೊಂದು ಕಲಾಕೃತಿನೂ ಇಂಥ ನೂರಾರು ಗಣ್ಯ ವ್ಯಕ್ತಿ ಕಲಾಕೃತಿನೂ ನಾನು ಮಾಡ್ತಾನೆ ಇದ್ದೀನಿ.
ಹ್ಮ್
ಈಗಾದರೂ ಮಾಡ್ತೀನಿ ಸರ್. ಉಗ್ರ ನರಸಿಂಹ ಶಿಲಾಬಾಳಿಕೆಗಳು ಸರ, ಈ ಕಲ್ಲಿನ ತೇರು ಇವೆಲ್ಲ ಎಲ್ಲ ಥರ ಡಿಸೈನು ನಾನು ಸರ್ಕಾರದಲ್ಲೇ ಮಾಡಿ ಕೊಡ್ತಾ ಇದ್ದೀನಿ ರೀ. ಅವರು
ನಾಗರಹಾವು ಚಿತ್ರದ ವಿಷ್ಣುವರ್ಧನ್ ಕಲಾಕೃತಿ ತುಂಬಾ ಮೆಚ್ಚುಗೆಯನ್ನ ಪಡೆದಿತ್ತು.
ವಿಷ್ಣುವರ್ಧನ ಅಭಿಮಾನಿ ಸರ್ ನಾನು.
ಆ ಕಲಾಕೃತಿ ರಚಿಸಲು ನಿಮಗೆ ಸ್ಫೂರ್ತಿ ಏನು?
ಹಾಂ ಸರ, ನಮ್ಮ ಅಭಿಮಾನಿ ಒಂದು ನಮಗೊಂದು ಹೆಮ್ಮೆ ಸರ್. ನಮ್ಮಲ್ಲಿ ನಮ್ಮ ವಿಷ್ಣುವರ್ಧನ್ ಅಂದ್ರೆ ನಾವು ಸಣ್ಣ ಇರೋಕೇನೋ ಒಂದು ಅಭಿಮಾನ. ವಿಷ್ಣುವರ್ಧನ್ ಥರ ಹೇಗಿದ್ರು ವಿಷ್ಣುವರ್ಧನ್ ಪ್ರೈವೇಟ್ ಹೀರೋ ಸರ್.
ಆ ಕಲಾಕೃತಿ ಮಾಡಿದ್ದೀರಿ.
ಆ ನೆನಪಿಗಾಗಿ ಸರ ಮಾಡಿಟ್ಟಿದ್ದೀನಿ. ಹಾಂ, ಪೆಂಡಾಲ್ ವರ್ಕ್ ಮಾಡ್ತೀನಿ ಸರ. ಕಾ ಅದ ಮೇನ್ ಸರ ನನಗೆ.
ಹ್ಮ್ ಉಪಜೀವನಕ್ಕೆ ಪೆಂಡಾಲ್ ವರ್ಕ್ ಮಾಡೋದು, ಹವ್ಯಾಸಕ್ಕಾಗಿ
ಇದು ಉಪಜೀವನಕ್ಕೆ ಪೆಂಡಾಲಕ್ಕೆ ಉಪಜೀವನ ಮಾಡ್ತೀನಿ ಸರ. ಹವ್ಯಾಸಕ್ಕಾಗಿ ಖಾಲಿ ಕುಂತಲ್ಲೇ ಇದು ಒಂದು ಹವ್ಯಾಸ ಮಾಡ್ತಾಯಿದ್ದೀನಿ ಸರ್.
ಇವು ಸಾಬೂನಿನ ಚಾಕ್ಪೀಸ್ನಲ್ಲೂ ತಯಾರು ಮಾಡ್ತೀರಿ.
ಚಾಪೀಸ್ನಾಗೂ ಮಾಡ್ತಾಯಿದ್ದೀನಿ. ಹೌದು ಸರ್, ಚಾಪೀಸ್ನಾಗೂ ಮಾಡ್ತೀನಿ ಸರ. ಸೋಪ್ದೊಳಗೆ ಮಾಡ್ತೀನಿ ಸರ.
ಹ್ಮ್
ಈಬತ್ತಿ ಉಂಡೆ ಒಳಗೆ ಮಾಡ್ತೀನಿ ಸರ.
ಹ್ಮ್ ಹ್ಮ್ ಇದರಲ್ಲಿ ಯಾವುದು ಇವತ್ತಿಯಲ್ಲಿ ಮಾಡಿರೋದು?
ಈಬತ್ತಿ ಉಂಡೆ ಒಳಗೆ ಗಣಪತಿ ಮಾಡೀನಿ ಸರ್. ಇಲ್ಲಿದೆ ನೋಡಿ ಸರ್.
ಹ್ಮ್
ಎಲ್ಲ ಕಡೆ ಬೆಂಗ್ಳೂರು ಕೊಟ್ಟೀನಿ ಸರ, ಬಾಲ್ಕೋಟೆ ಕೊಟ್ಟೀನಿ ಸರ, ಇವು ಗುಳೇದ ಗುಡದಾಗೂ ಮಾರೀನಿ ಸರ. ಹೊಳ್ಳಿ ಮತ್ತು ಹಳ್ಳ್ಯಾಗೂ ಮಾರೀನಿ. ಕಲ್ಲು, ಐಹೊಳ್ಳಿ ಇಂಥಲ್ಲಿ ಎಲ್ಲ ಕಡೆಯೂ ಕೊಟ್ಟು ನಾನು ಏನೈತಿ ಅದ್ರೊಳಗೆ ಜೀವನ ಮಾಡ್ತಾಯಿದ್ದೀನಿ ಸರ. ನಮ್ಮವ್ರು ನಮಗೆ ಪ್ರೋತ್ಸಾಹ ಕೊಟ್ರೆ ನಾವು ಮುಂದೆ ಬರ್ತೀವಿ. ಹಾಂ, ಸಹಾಯ ಮಾಡಲಿಲ್ಲ ಸರ್, ಯಾರೂ ಮಾಡಲಿಲ್ಲ.
ಸಹಾಯ ಯಾರು ಮಾಡಿಲ್ವಾ?
ಅವ್ರು ಸಹಾಯ ಮಾಡಲಿಲ್ಲ ಅಂತ ನಮ್ಮ ಕಲಾಕೃತಿ ನಾವು ಕಮ್ಮಿ ಮಾಡಿಲ್ಲ ಸರ್.
ಹಾ, ಮಾಡ್ತಾನೆ ಇದ್ದೀರಿ.
ನಾವು ಮಾಡ್ತಾನೆ ಇದ್ದೀನಿ ರೀ, ಇನ್ನೂವರೆಗೂ ಮಾಡ್ತಾನೆ ಇರ್ತೀನಿ ರೀ. ಆದ್ರೆ ಅದು ಕೊಡಲಿ ಬಿಡಲಿ ನಮಗೆ ಅದಕ್ಕೇನು ಸಂಬಂಧ. ನಾವು ಮಾಡೋದು ಒಂದು ಗುರಿ, ನಂದು ಕಲಾವಿದ ಅನ್ನಿಸ್ಕೋಬೇಕು ಅನ್ನೋದು ಒಂದು ಗುರಿ ಐತಿ, ನಾನು ಮಾಡ್ತಾಯಿದ್ದೀನಿ.
ಹ್ಮ್ ಸತತ ಪ್ರಯತ್ನ.
ಈ ಸತತ ಮಾಡತ್ತೀನಿ ಸರ್. ನನ್ನ ಕೊನೆ ಉಸಿರು ಇರೋ ತನಕ ಕಲಾಕೃತಿ ಮಾಡ್ತೀನಿ ಸರ್. ಸ್ವಲ್ಪ ಬಡ ಕಲಾವಿದರ ನಟು ಅನುಕೂಲ ಮಾಡ್ಕೊಳಕ್ಕೆ ತಮ್ಮಲ್ಲಿ ನಾವು ಶರಣ ಶರಣಾಗಿ ಕೇಳ್ಕೊತಾ ಇದ್ದೀನಿ.
ಇವು ಕಲಾಕೃತಿ ರಚನೆ ಮಾಡಲು ಬಳಸುವ ಟೂಲ್ಸ್ ಇವನ್ನ ಎಲ್ಲಿಂದ ತಂದಿದ್ದೀರಾ?
ಟೂಲ್ಸು ಇವೆಲ್ಲ ನಾವೇ ತಯಾರು ಮಾಡ್ಕೊಂಡೀನಿ ಸರ್.
ನೀವೇ ಮನೆಯಲ್ಲೇ ಸ್ವತಃ ತಯಾರು ಮಾಡಿದ್ದೀರಾ?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ನಾನೇ ತಯಾರು ಮಾಡ್ಕೊಂಡೀನಿ.
ತಯಾರು ಸ್ವತಃ ನೀವೇ ತಯಾರಿಸಿ
ನಾನು ಬೆಳಿಬೇಕಂತಂದ್ರೆ ಏನಾದರೂ ಸಾಧನೆ ಮಾಡ್ಬೇಕು ಅನ್ನೋದು ಒಂದು ಗುರಿ ಸರ.
ಛಲ.
ಆ ಥರ ಸಾಧನೆ ನಾ ಎಲ್ಲ ಮಾಡಿ ಇಟ್ಟಿದ್ದೀನಿ.
ಕಲಾಕೃತಿಗಳನ್ನು ಎಲ್ಲಿ ಎಲ್ಲಿ ಪ್ರದರ್ಶನ ಮಾಡಿದ್ದೀರಿ ಇಲ್ಲಿ ತನಕ?
ಕಾಡು ಸಿದ್ದೇಶ್ವರ ಇದು ಪ್ರೌಢ ಶಾಲೆ ಅಲ್ಲಿ ಮಾಡೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಪ್ರಶಸ್ತಿ ಕೊಟ್ಟಾರ ಸರ. ಎಲ್ಲ ಕಡೆ ಕೃತ್ಯ ಮಾಡ್ತೀವಿ ಸರ್, ಹಂಗೇನಿಲ್ಲ.
ಜನ ಮೆಚ್ಚುಗೆ ಪಡೆದಿದ್ದಾರೆ.
ಜನ ನೆಚ್ಚಿಗೆ ಪಡೆದಾರ ಸರ.
ಹ್ಮ್ ಆದರೆ ಆರ್ಥಿಕ ಸಹಾಯ ಮಾಡ್ತಾ ಇಲ್ಲ.
ನಾನು ಮಾಡಾಕುಂತ್ರ ಸಹಾಯ ಮಾಡಿಲ್ಲ ಸರ್ ಯಾರು.
ಹ್ಮ್
ಆದ್ರೆ ಇನ್ನೊಂದು ಏನಪ್ಪ ಅಂದ್ರೆ ಇವು ನಮಗೆ ಪ್ರೋತ್ಸಾಹ ಕೊಟ್ರೆ ಮುಂದುವರಿಯಬೇಕಾಗತ್ತೆ ಸರ್.
ಇನ್ನೂ ಹೆಚ್ಚಿನ ಕಲೆ ನಿಮ್ಮಲ್ಲಿ ಇರೋದನ್ನು ತೋರಿಸ್ತೀರಿ.
ಹಾಂ, ಮಾಡ್ಬೇಕಾಗತ್ತೆ ಸರ್. ಈಗ ಎಲ್ಲ ಉಪಜೀವನ ನಡಿಬೇಕಲ್ಲ ಸರ್. ಎಲ್ಲ ಇದ್ರಲಿಂತ್ರ ಅಂದ್ರೆ ಯಾವುದೂ ನಡೆಯಲ್ಲ ಸರ್.
ಹೌದು, ನಡೆಯಲ್ಲ.
ಈಗ ಯಾರು ಕೊಡ್ತಾರ ಒಯ್ತಾರ, ಭಾಳ ಆದ್ರೆ ಐದುನೂರು ರೂಪಾಯಿ ಕೊಡ್ತಾರೆ, ಸಾವಿರ ರೂಪಾಯಿ ಕೊಡ್ತಾರೆ, ಮುಗಿದು ಸರ್. ಸಾವಿರ ರೂಪಾಯ್ದಾಗ ಜೀವನ ತುಂಬಂಗಿಲ್ಲ.
ಹ್ಮ್ ಹ್ಮ್
ಈಗ ಸುಮಾರು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ವರ್ಷ ಆಯ್ತು ಸರ್ ನಾ ಮಾಡಕ್ಕೆ ಕುಂತು. ಆರು ಏಳು ಪೇಪರ್ನ್ಯಾಗ ಬಂದೀನಿ ಸರ್, ಮೂರು ಟಿ ವಿ ಒಳಗೆ ಬಂದೀನಿ ನಾ.
ಹ್ಮ್
ದಯವಿಟ್ಟು ತಮ್ಮಲ್ಲಿ ವಿನಂತಿ ಕೋರ್ತೀನಿ, ನನ್ನಂಥ ನೂರಾರು ಇಂಥ ಕಲಾವಿದರು ಎಷ್ಟೋ ವಯಸ್ಸಾಗಿಂದ ಪಗಾರ ತೊಗೋಬೇಕು ಅನ್ನೋದು ತಪ್ಪು ಸರ್. ಸಾಧನೆ ಮಾಡಿದವರಿಗೆ ಯಾವತ್ತೂ ಅದ್ರ ಮ್ಯಾಗ ಜೀವನ ಇದ್ರೆ ಅರವತ್ತು ವರ್ಷ ತನಕ ನಾವು ಬದುಕೋದಿಲ್ಲ, ಇವ್ರು ಕೊಡೋದಿಲ್ಲ ಸರ್.
ಹ್ಮ್ ಹ್ಮ್
ಇವ್ರು ಗೌರ್ಮೆಂಟ್ ಏನು ಮಾಡ್ತಾರೆ, ವಯಸ್ಸಾಗಿಂದ ಕೊಡ್ತೀವಿ ಅಂತಾರೆ.
ಹ್ಮ್
ವಯಸ್ಸಾಗೋ ತನಕ ಇದ್ರೆ ಕೊಡ್ತಾರೆ, ಇರಲಿಲ್ಲ ಅಂದ್ರೆ ಹಿಂಗೆ ಕೊಡ್ತಾರೆ ಸರ್.
ಹ್ಮ್ ಅದು ಇಲಾಖೆ ವತಿಯಿಂದ ಹ್ಮ್ ಖರೀದಿ ಮಾಡಬೇಕು.
ಇಲಾಖೆ ವತಿಲಿಂದ ತೊಗೊಂಡೋಗ್ಬೇಕು ಸರ್. ಹಾಂ, ಕೈ ಮಾ ಖರೀದಿ ಮಾಡಿ ನಿರಂತರ ತೊಗೊಂಡು ಹೋದ್ರೆ ನಮ್ಮದು ಉಪಜೀವನ ನಡೀತದೆ ಸರ್.
ಹ್ಮ್ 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 ಅಂದ್ರೆ ಸಭೆ ಸಮಾರಂಭಗಳಿಗೆ ಗಿಫ್ಟ್ ಕೊಡೋದಕ್ಕಂತ ಇವು ಸರ್ಕಾರದ ವತಿಯಿಂದ ಖರೀದಿ ಮಾಡಬೇಕು.
ಈಗ ಹಾಂ, ಸಮಯ ಸಮಾರಂಭಕ್ಕೂ ತೊಗೊಬೋದು, ಗಿಫ್ಟ್ ಕೊಡೋಕ್ಕೂ ಹಾಂ ಖರೀದಿ ಮಾಡ್ಬೇಕು ಸರ್. ಖರೀದಿ ಮಾಡಿ ಅದು ನಮಗೇನಾಯ್ತು ಉಪಜೀವನ ಆಗುತ್ತೆ ಸರ್ ಮುಂದೆ.
ಹ್ಮ್ ಖರೀದಿ ಮಾಡಿ. ಹ್ಮ್
ಆಯ್ತು, ಒಪ್ಕೊತೀನಿ ಸರ್. ಯಾಕಂದ್ರೆ ಯಾ ಪ್ರತಿಯೊಬ್ಬ ಕಲಾವಿದ ಬಂದು ಕೊಟ್ಟು ನಮಗೂ ಹೆಮ್ಮೆ ಸರ್.
ಹ್ಮ್
ನಮ್ಮ ಕಲಾಕೃತಿ ಹೋಗ್ತಾಯಿದೆ ಅಂತ ಒಂದು ಹೆಮ್ಮೆ ಸರ್.
ಹ್ಮ್ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಯಮನಪ್ಪ ಹಿರಾಳ್ ಅವರ ಕಲಾಕೃತಿಗಳನ್ನು ಖರೀದಿಸುವ ಮೂಲಕ ಅವರ ಕಲೆಗೆ ಪ್ರೋತ್ಸಾಹ ನೀಡಿ ಕಲಾವಿದನನ್ನು ಬೆಳೆಸಬೇಕು. ತಮ್ಮ ಕಲಾಕೃತಿಗಳ ಬಗ್ಗೆ ಪರಿಚಯ ನೀಡಿ ನಮ್ಮೊಂದಿಗೆ ತಮ್ಮ ನೋವುಗಳನ್ನು ಹಂಚಿಕೊಂಡ ಯಮನಪ್ಪ ಹಿರಾಳ್ ಅವರಿಗೆ ಧನ್ಯವಾದಗಳು. ಕಲಾವಿದ ಯಮನಪ್ಪ ಹಿರಾಳ್ ಇವರ ಮೊಬೈಲ್ ಸಂಖ್ಯೆಯನ್ನು ನಮ್ಮ ವಿಡಿಯೋದಲ್ಲಿ ನೀಡಲಾಗಿದ್ದು, ಕಲಾಕೃತಿಗಳನ್ನು ಖರೀದಿಸಲು ಬಯಸುವವರು ಅವರ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಬಹುದು.